ನಮಸ್ತೆ ವೀಕ್ಷಕರೇ, ಸ್ಮಾರ್ಟ್ ನ್ಯೂಸ್ ಕನ್ನಡಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಕಾರು ಟಾಟಾ ಏಸ್ ಡಿಕ್ಕಿ, ತಪ್ಪಿದ ಭಾರೀ ಅನಾಹುತ. ಕೊಟ್ಟೂರು ತಾಲೂಕಿನ ಹರಪನಹಳ್ಳಿ ಮುಖ್ಯ ರಸ್ತೆ ಅರಳು ಗ್ರಾಮದಲ್ಲಿ ಕೊಟ್ಟೂರು ಮಾರ್ಗವಾಗಿ ಹೊರಟಿದ್ದ ಟಾಟಾ ಏಸ್ ಕಾರೊಂದು ಓವರ್ಟೇಕ್ ಮಾಡಲು ಹೋಗಿ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ಪರಿಣಾಮ ಕಾರು ಹಾಗೂ ಟಾಟಾ ಏಸ್ನ ಒಂದು ಭಾಗ ಸಂಪೂರ್ಣ ನುಜ್ಜುಗುಜ್ಜಾಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಚನ್ನಗಿರಿ ಸರ್ಕಾರಿ ಇಲಾಖೆ ಅಧಿಕಾರಿಗಳಿಗೆ ಮನವಿ. ಶಾಲಾ ಕಾಲೇಜು ಮಕ್ಕಳು, ಉದ್ಯೋಗಸ್ಥ ಮಹಿಳೆಯರಿಗೆ ಅನುಕೂಲವಾಗುವಂತೆ ಸಂಜೆ ನಾಲ್ಕರಿಂದ ಆರು ಗಂಟೆವರೆಗೆ ಚನ್ನಗಿರಿಯಿಂದ ನಲ್ಲೂರು, ಕೆರೆಬಿಳಚಿ, ಕಾಬಾಳ್, ತ್ಯಾವಣಗಿ ಹೆಚ್ಚಿನ ಬಸ್ಸುಗಳು ಚಲಿಸಬೇಕೆಂದು ಒತ್ತಾಯಿಸಿ ಚನ್ನಗಿರಿ ಸರ್ಕಾರಿ ಬಸ್ ಡಿಪೋ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭ ಯುಪಿಐ ಜಿಲ್ಲಾಧ್ಯಕ್ಷರಾದಂತಹ ಶಾಬಾಜ್ ಖಾನ್, ಪ್ರಧಾನ ಕಾರ್ಯದರ್ಶಿ ಫರ್ವೇಜ್ ಅಸ್ಲಾಂ, ಸಮಾಜ ಸೇವಕರಾದ ಜಿಲಾನಿ, ನಲ್ಲೂರು ಬುಡೇನ್ ಶರೀಫ್, ಸ್ಥಳೀಯ ಮುಖಂಡರು ಮತ್ತು ಇತರ ಸದಸ್ಯರು ಹಾಜರಿದ್ದರು. ಯುವತಿಯಿಂದ ಆತ್ಮಹತ್ಯೆಗೆ ಪ್ರಯತ್ನ. ದಾವಣಗೆರೆ ಕಡತಾಳ್ ಕ್ರಾಸ್ ಕೆರೆಗೆ ಹಾರಿ ಶಿವಮೊಗ್ಗ ಮೂಲದ ಯುವತಿಯೊಬ್ಬಳು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು, ಒನ್ ಒನ್ ಟೂಗೆ ಕರೆ ಬಂದ ತಕ್ಷಣ ಕೂಡಲೇ ಪೊಲೀಸ್ ಅಧಿಕಾರಿಗಳಾದ ಬಸವರಾಜಪ್ಪ ಹಾಗೂ ಮಂಜಪ್ಪ ಸ್ಥಳಕ್ಕೆ ಧಾವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದ ಯುವತಿಯನ್ನು ತಡೆದು ಸಂತ್ರಸ್ತೆಯ ಮಾಹಿತಿ ಪಡೆದು ಸಮಸ್ಯೆಗೆ ಆತ್ಮಹತ್ಯೆಯೇ ಪರಿಹಾರ ಅಲ್ಲ ಎಂದು ಮನಸ್ಥೈರ್ಯ ತುಂಬಿ ತಿಳುವಳಿಕೆ ನೀಡಿದರು. ಪೊಲೀಸರ ಈ ಕೆಲಸಕ್ಕೆ ಅಲ್ಲಿನ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಗುರುವಾರ ಬೆಳ್ಳಂಬೆಳಗ್ಗೆ ನಗರದಲ್ಲೊಂದು ದಾರುಣ ಘಟನೆ. ದಾವಣಗೆರೆ ಯುವಕನೊಬ್ಬ ಚಲಿಸುವ ರೈಲಿಗೆ ತಲೆಕೊಟ್ಟು ಉಸಿರು ಚೆಲ್ಲಿದ ಘಟನೆ ಗುರುವಾರ ಬೆಳ್ಳಂಬೆಳಗ್ಗೆ ನಗರದ ಎಪಿಎಂಸಿ ಸಮೀಪದ ರೈಲ್ವೆ ಅಂಡರ್ ಪಾಸ್ ಬ್ರಿಡ್ಜ್ ಬಳಿ ನಡೆದಿದೆ. ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಚಲಿಸುತ್ತಿದ್ದ ರೈಲಿಗೆ ಯುವಕನೋರ್ವ ತಲೆಕೊಟ್ಟು ಉಸಿರು ಚೆಲ್ಲಿದ ಘಟನೆ ನಡೆದಿದ್ದು, ಯುವಕ ಹಳೆ ಚಿಕ್ಕನಹಳ್ಳಿಯ ತರುಣ್ ಕುಮಾರ್ ಎಂದು ತಿಳಿದು ಬಂದಿದೆ.